ಹಿಂದಿನಿಂದಲೂ ರೈತರು ಕೃಷಿ ಮಾಡಿಕೊಂಡು ಬಂದಿರುವ ಸಿ ಮತ್ತು ಡಿ ಭೂಮಿಯನ್ನು ಅರಣ್ಯ ಇಲಾಖೆಗೆ ವರ್ಗಾಯಿಸಬೇಕೆನ್ನುವ ಆದೇಶವು ರೈತರಲ್ಲಿ ಆತಂಕ ಸೃಷ್ಟಿಸಿದ್ದು, ಭೂಮಿ ಕಳೆದುಕೊಳ್ಳುವ ದುಸ್ಥಿತಿ ಏರ್ಪಟ್ಟಿದೆ. ಇದರಿಂದ ಸಾವಿರಾರು ರೈತರು ಬೀದಿಗೆ ಬರಲಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ರೈತ ಹೋರಾಟ ಸಮಿತಿಯಿಂದ ಸೋಮವಾರಪೇಟೆ ಬಂದ್ ನಡೆಸಲಾಯಿತು. ಖಾಸಗಿ ಬಸ್ಗಳ ಸಂಚಾರ ಸ್ಥಗಿತವಾಗಿತ್ತು. ಅಂಗಡಿ ಮುಂಗಟ್ಟುಗಳು ಮುಚ್ಚಲ್ಪಟ್ಟಿದ್ದವು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬೆರಳೆಣಿಕೆಯಷ್ಟು ಪ್ರಯಾಣಿಕರು ಕಂಡುಬಂದರೂ ಜನಸಂಚಾರ ವಿರಳವಾಗಿತ್ತು. ತೆರೆದಿದ್ದ ಶಾಲೆ ಹಾಗೂ ಬ್ಯಾಂಕ್ಗಳನ್ನು ಪ್ರತಿಭಟನಾಕಾರರು ಮುಚ್ಚಿಸಿದ್ರು. ರೈತ ಸಂಘ, ಕಾಫಿ ಬೆಳೆಗಾರರ ಸಂಘ, ಚೇಂಬರ್ ಆಫ್ ಕಾಮರ್ಸ್ ಸೇರಿದಂತೆ ವಿವಿಧ ಸಂಘಟನೆಗಳು ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿತ್ತು. ಬಸವೇಶ್ವರ ದೇವಸ್ಥಾನ ವೃತ್ತದಿಂದ ಬಸ್ ನಿಲ್ದಾಣದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಕೊಡಗಿನ ಶಾಸಕದ್ವಯರು ರೈತರ ಪರ ನಿಂತು ಸಮಸ್ಯೆ ಬಗೆಹರಿಸಲು ಮುಖ್ಯಮಂತ್ರಿಗಳಿಗೆ ಒತ್ತಡ ಹೇರಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಈಗ ನಡೀತಾ ಇರ್ತಕ್ಕಂಥ ಬಂದ್ಗೆ ನಮ್ಮ ಆಟೋ ಸಂಘದಿಂದ ವೈಯಕ್ತಿಕ ಬೆಂಬಲವಿದೆ, ನೈತಿಕ ಬೆಂಬಲ ಇದೆ. ಅದ್ರ ಜೊತೆಗೆ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶವಾಗಿ ನಾವು ಆಟೋಗಳನ್ನ ಓಡಿಸ್ತಾ ಇದ್ವಿ. ಪೇಷಂಟ್ಗಳಾಗ್ಬೋದು, ಯಾರಿಗಾಗ್ಬೋದು ತೊಂದರೆ ಆಗಬಾರ್ದು ಅಂತ ಆಟೋಗಳನ್ನ ಓಡಿಸ್ತಾ ಇದ್ವಿ. ಬೆಂಬಲ ಇದೆ. ಮತ್ತು ಅದ್ರ ಜೊತೆಗೆ ಶಾಲೆಗಳಿಗೆ ರಜೆ ಕೊಟ್ಟಿದ್ದು, ಅದು ಶಾಲಾ ಕಾಲೇಜಿಗೆ ರಜೆ ಕೊಟ್ಟಿದ್ದು ಅದ್ರಿಂದ ಏನು ಪ್ರಯೋಜನ ಬರಲ್ಲ. ಅಂಗಡಿ ಮುಂಗಟ್ಟು ವರ್ತಕರು ಇವರೆಲ್ಲ ಬಂದು ಕೊಟ್ಟಿರೋದ್ರಿಂದ ಅದೊಂದು ಬೆಂಬಲಕ್ಕೋಸ್ಕರ ಆಗುತ್ತೆ. ಆದರೆ ಶಾಲಾ ಮಕ್ಕಳಿಗೆ ರಜೆ ಕೊಟ್ಟಿದ್ದು ಅದು ಯಾಕೆಂದರೆ ಈಗ ಆಲ್ರೆಡಿ ಶಾಲೆಗಳು ರಜೆದಿಂದಲೇ ಮುಳುಗಡೆ ಆಗೋಗಿದ್ದಾವೆ. ಸುಮಾರು ಕೊಟ್ಟಿರೋ ಈಗ ಶನಿವಾರದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಶನಿವಾರ ಫುಲ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು. ರಜೆ ಜಾಸ್ತಿ ಆಗಿರೋದ್ರಿಂದ ಶನಿವಾರ ದಿವಸ ಫುಲ್ ಕ್ಲಾಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಶಾಲೆಗಳಿಗೆ ರಜೆ ಕೊಟ್ಟಿದ್ದು ಕೊಡಬಾರ್ದಿತ್ತು ಅಂತ ನಮ್ಮ ಅನಿಸಿಕೆ. ಬಸ್ ಸಂಚಾರ, ಅಂಗಡಿ ಮುಂಗಟ್ಟುಗಳು, ಹಾಗೆ ನಮ್ಮದು ನೈತಿಕ ಬೆಂಬಲ ಇವೆಲ್ಲ ಇದೆ, ಅದೆಲ್ಲ ಓಕೆ ಆಗುತ್ತೆ. ಮತ್ತು ನಾವು ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶವಾಗಿ ನಾವು ಆಟೋಗಳು
ಬೀದಿ ಪಾಲಾಗಿದ್ದಾರೆ. ಇವತ್ತು ಏನು ಜೀವನೋದ್ಧಾರಕ್ಕೋಸ್ಕರ ಇವತ್ತು ಆ ಒಂದು ಇದನ್ನು ಅವಲಂಬಿಸಿದ್ದಾರೆ. ಅದು ದಯವಿಟ್ಟು ಆ ರೈತರು ಇವತ್ತು ಬದುಕು ಬೀದಿಗೆ ಬಂದಿದೆ. ದಯವಿಟ್ಟು ಎರಡೂ ಸರ್ಕಾರಗಳು ಈ ಒಂದು ವಿಚಾರದಲ್ಲಿ ಮಧ್ಯಪ್ರವೇಶಿಸಿ ಏನು ರೈತರಿಂದ C&D ಲ್ಯಾಂಡ್ನ ಕಬಳಿಸೋಕ್ಕೆ ಅಲ್ಲ ಒತ್ತುವರಿ ತೆರವು ಮಾಡೋಕ್ಕೆ ಇವತ್ತು ಅರಣ್ಯ ಇಲಾಖೆ ಮುಂದಾಗಿದೆ. ದಯವಿಟ್ಟು ಅದನ್ನು ಕೈ ಬಿಡಬೇಕು ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ
ಆಗ್ರಹಿಸ್ತೀವಿ.
ಆಗ್ರಹಿಸಬೇಕು. ಅದೇ ರೀತಿ ನಮ್ಮ ಮಾನ್ಯ ಶಾಸಕರು ಕೂಡ ಇವತ್ತಿನ ಅಧಿವೇಶನದಲ್ಲಿ ಈ ಒಂದು ವಿಷಯವನ್ನು ಮುಂದಿಟ್ಕೊಂಡು ನಾನು ಚರ್ಚೆ ಮಾಡಿ ಇದಕ್ಕೆ ನ್ಯಾಯ ದೊರಕಿಸ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ರೈತರ ಬದುಕು ಬೀದಿಗೆ ಬರಬಾರ್ದು, ರೈತರಿಗೆ ಒಳ್ಳೆಯದಾಗಬೇಕು, C&D ಕಾಯ್ದೆನ ರದ್ದು ಮಾಡಬೇಕು. ಅದೇ ರೀತಿ ಏನು ನಮ್ಮ ಸುತ್ತಮುತ್ತ ಗ್ರಾಮದಲ್ಲಿ ಏನು ಸುಮಾರು 60-70 ವರ್ಷಗಳಿಂದ ದೊಡ್ಡಕೊಡ್ಲಿ ಇರ್ಬೋದು, ಹಂಪಾಪುರ ಇರ್ಬೋದು, ಶಾಂತಪುರ ಇರ್ಬೋದು, ಇಲ್ಲಿ ಮನೆಯನ್ನು ಕಟ್ಕೊಂಡು ವಾಸ ಮಾಡ್ತಿದ್ರೆ ಕಾರಣಾಂತರಗಳಿಂದ ಅವರಿಗೆ ಹಕ್ಕುಪತ್ರನ ನೀಡಿರೋದಿಲ್ಲ. ಅದನ್ನು ಕೂಡ ಈ ಒಂದು
ಸಮಸ್ಯೆ ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳಿಬಿಟ್ಟು ನಾವು ವಿಮರ್ಶೆ ಮಾಡ್ಲಿಕ್ಕೆ ಆಗಲ್ಲ. ಅಧಿಕಾರಿಗಳು ತಪ್ಪು ಮಾಡಿದಾರೋ, ಅರಣ್ಯ ಇಲಾಖೆಯವರು ತಪ್ಪು ಮಾಡಿದಾರೋ. ಆದರೆ ಇವತ್ತು ಈ ಒಂದು ವಿಚಾರ ಸುಪ್ರೀಂ ಕೋರ್ಟ್ನಲ್ಲಿ ಇದೆ. ನಾವು ಇವತ್ತು ಅದನ್ನು ಮಾತಾಡೋದು ಕೂಡ ನಾವು ಇವತ್ತು ನ್ಯಾಯಾಂಗ ನಿಂದನೆ ಅಂತ ಹೇಳಾಗ್ತದೆ. ಆದರೂ ಕೂಡ ಇವತ್ತು ನಮ್ಮ ಶಾಸಕರು, ಇಬ್ಬರೂ ಶಾಸಕರು ಕೂಡ, ಪೊನ್ನಣ್ಣ ಅವರಾಗಲಿ ಮತ್ತು ಮಂತರ್ಗೌಡ ಅವರಾಗಲಿ, ಇಬ್ಬರೂ ಶಾಸಕರು ಕೂಡ ಇವತ್ತು ರೈತರ ಪರವಾಗಿ ನಿಂತು, ಈ ಹಿಂದೆ ನಮ್ಮ ಶಾಸಕರಾದ ಮಂತರ್ಗೌಡರವರು ಕೃಷಿ ಸಚಿವರು, ಕೃಷ್ಣ ಬೈರೇಗೌಡರು ನಮ್ಮ ಕಂದಾಯ ಸಚಿವರು ಮತ್ತು ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಇಲ್ಲಿ ರೈತರ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಅವರಿಗೆ ಮನದಟ್ಟು ಮಾಡಿದ್ದಾರೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಒಂದು 10 ನಿಮಿಷದ ಹಿಂದೆ ಇವತ್ತು ಅಧಿವೇಶನ ನಡೀತಾ ಇದೆ. ಈಗ ನಾನು ವಾಟ್ಸಪ್ಪಲ್ಲಿ ನೋಡಿದೆ, ನಮ್ಮ ಶಾಸಕರು ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಸಪರೇಟಾಗಿ ಭೇಟಿ
ನ್ಯಾಯಕ್ಕಾಗಿ ಅಂಗಲಾಚುವ ಪರಿಸ್ಥಿತಿ ಒದಗಿ ಬಂದಿದ್ದು ನಿಜವಾಗ್ಲೂ ದುರ್ದೈವದ ಸಂಗತಿ ಅಂತಲೇ ಹೇಳ್ಬೋದು. ನೋಡಿ, ಅವೈಜ್ಞಾನಿಕವಾಗಿ ರೈತರು ಕೃಷಿ ಕಾರ್ಯ ಕೈಗೊಂಡಂತಹ ಪ್ರದೇಶಗಳನ್ನು ಅವರ ಗಮನಕ್ಕೆ ತರದಲ್ಲೇ ಹಿಂದೆ ಇಲಾಖೆಗಳು ಅರಣ್ಯ ಭೂಮಿ ಅಂತ ಹೇಳಿ ಅಥವಾ ಅರಣ್ಯ ಸುಪರ್ದಿಗೆ ಇವರು ದಾಖಲಾತಿನ ಮಾಡಿಸ್ಕೊಟ್ಟು ಏಕಾಏಕಿ 20-30 ವರ್ಷದಿಂದ ಕೃಷಿ ಮಾಡಿ ಮನೆ ಕಟ್ಟಿ ಜೀವನೋಪಾಯಕ್ಕಾಗಿ ತಮ್ಮ ಸಂಸಾರವನ್ನು ನಡೆಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇವತ್ತು ಅವ್ರನ್ನ ಒಕ್ಕಲೆಬ್ಬಿಸಿ ನೀವು ಬೇರೆ ಕಡೆ ಹೋಗಿ ಈ ಜಾಗ ನಮ್ಮದು, ಇದು ಬಿಡಬೇಕು ಅಂತ ಒಂದು ಹೇಳಿಕೆ ಅಥವಾ ಕಾರ್ಯಾಚರಣೆ ನಡೆಸ್ತಾ ಇರೋದು ನಿಜವಾಗ್ಲೂ ಎಲ್ಲರೂ.
ವರದಿ ಅವೈಜ್ಞಾನಿಕ ವರದಿ, ಅದು ಭ್ರಷ್ಟರು ಮಾಡಿರ್ತಕ್ಕಂಥ ವರದಿ. ಆ ವರದಿನ ರೈತರನ್ನ ಇವತ್ತು ತಾಳ್ಮೆನ ಕೆದಕುವಂಥ ಕೆಲಸ ಮಾಡಿದ್ದಾರೆ. ನಾಳೊಂದು ದಿನ ರೈತರು ಬೆವರೇನಿ ಕೆಲಸ ಮಾಡುತ್ತೆ ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ.
ಕೃಷಿ ಚಟುವಟಿಕೆಗೆ ಪೂರಕವಲ್ಲದ ಬೆಟ್ಟ, ಬಾಣೆ, ಜಮ್ಮ, ಪೈಸಾರಿ ಸೇರಿದಂತೆ ನೀರಾವರಿ ಪ್ರದೇಶವಲ್ಲದ ಭೂಮಿಯನ್ನು ಸಿ ಮತ್ತು ಡಿ ಅಥವಾ ಡೀಮ್ಡ್ ಲ್ಯಾಂಡ್ ಎನ್ನಲಾಗುತ್ತೆ. ಅನೇಕ ದಶಕಗಳಿಂದ ರೈತರು ಕೃಷಿ ಮಾಡುತ್ತಾ ಬಂದಿದ್ದಾರೆ. ಇತ್ತ ಸಿ ಮತ್ತು ಡಿ ದರ್ಜೆಯ ಸಾವಿರಾರು ಎಕರೆ ಭೂಮಿಯನ್ನು ಅರಣ್ಯ ಇಲಾಖೆಗೆ ಬಿಟ್ಟುಕೊಡಲು ಹೊರಟಿರುವುದು ರೈತರಿಗೆ ಮಾಡ್ತಿರುವ ದ್ರೋಹ ಎಂದು ರೈತರು ಆಕ್ರೋಶಗೊಂಡಿದ್ದಾರೆ.